ಸಿದ್ದರಾಮಯ್ಯನವರಿಗೆ ನರೇಂದ್ರ ಮೋದಿಜಿಯವರ ಆಡಳಿತದ ಮೌಲ್ಯಮಾಪನ ಮಾಡತಕ್ಕಂಥ ನೈತಿಕತೆ ಇಲ್ಲ. ಯಾಕೆ ಆ ಮಾತು ಹೇಳ್ತೇನೆ ಅಂದ್ರೆ, ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬಂದು 2 ವರ್ಷ ಆಯ್ತು. ನಾನು ಕೇಳ್ತೇನೆ, ಸಿದ್ದರಾಮಯ್ಯನವರು ಅತಿ ಹೆಚ್ಚು ಬಜೆಟ್ ಮಂಡಿಸಿದಂಥ ಮುಖ್ಯಮಂತ್ರಿ, ಅವ್ರು ಏನು ಮಾಡಬೇಕಾಗಿತ್ತು? ಬಜೆಟನ್ನು ಮಂಡಿಸಿದಾಗ ಯಾವಾಗಲೂ ಬಜೆಟ್ ನೀತಿ ಏನಂದ್ರೆ ಬಜೆಟನ್ನ ಒಟ್ಟು ಮೊತ್ತವನ್ನು 2 ಭಾಗಗಳನ್ನಾಗಿ ವಿಂಗಡಣೆ ಮಾಡ್ತೀವಿ. ಒಂದು ಪ್ಲ್ಯಾನ್ಡ್ ಎಕ್ಸ್ಪೆಂಡಿಚರ್, ಒಂದು non plan expenditure. Plan expenditure ಅಂದರೆ ನಾವು ಮಾಡ್ತಕ್ಕಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ನಾವು ಎಷ್ಟು ಪರ್ಸೆಂಟ್ ಕೊಡ್ತೀವಿ ಅನ್ನೋದು ಭಾಳ ಮುಖ್ಯ. ನಾನ್ ಪ್ಲ್ಯಾನ್ ಎಕ್ಸ್ಪೆಂಡಿಚರ್ ಅಂದರೆ ಅದು ಅಸೆಟ್ ಕ್ರಿಯೇಟ್ ಆಗುವಂಥದ್ದಲ್ಲ. ಸರ್ಕಾರಿ ನೌಕರ ಸಂಬಳ, ಸಾರಿಗೆ, ಕಾಂಟಿಜೆನ್ಸಿ ಮತ್ತು ಎಸ್ಟಾಬ್ಲಿಷ್ಮೆಂಟಿಗೆ ಖರ್ಚು ಮಾಡ್ತಕ್ಕಂಥದ್ದು ಮತ್ತು ಚೀಪ್ ಪಾಪ್ಯುಲಾರಿಟಿ ಸಲಾಗಿ ಖರ್ಚು ಮಾಡ್ತಕ್ಕಂಥದ್ದು ಎಲ್ಲ ಅದರೊಳಗೆ ಬರ್ತದೆ. ನಾನು ಸಿದ್ದರಾಮಯ್ಯನವ್ರು ಕೇಳ್ತೀನಿ, ನೀವು ನರೇಂದ್ರ ಮೋದಿಜಿಯವ್ರಿಗೆ 0 ಮಾರ್ಕ್ಸ್ ಕೊಡೋದಕ್ಕಿಂತಲೂ ಮೊದಲು 2 ವರ್ಷ ಪ್ಲ್ಯಾನ್ ಎಕ್ಸ್ಪೆಂಡಿಚರ್ ಎಷ್ಟು ಅನುದಾನವನ್ನು ಕೊಟ್ರಿ, ಯಾವ್ಯಾವ ಕಾಮಗಾರಿಗಳನ್ನ ಮಾಡಿದ್ರಿ ಅಂತಕ್ಕಂಥ ಒಂದು ಶ್ವೇತಪತ್ರವನ್ನು ಹೊರಡಿಸ್ರಿ ಅಂತ ಆಗ್ರಹ ಮಾಡ್ತೇನೆ. ಒಂದೇ ಒಂದು ರೂಪಾಯಿ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿಲ್ಲ. ಈ ರಾಜ್ಯದ ಅಭಿವೃದ್ಧಿ ಒಳಗೆ 2 ವರ್ಷದಲ್ಲಿ 1 ರೂಪಾಯಿದು ಸಿದ್ದರಾಮಯ್ಯನವ್ರ ಸರ್ಕಾರದ ಪಾಲ ಇಲ್ಲ. ಇವತ್ತು ನಾನು ಹೇಳಿದೆ, ನಿನ್ನೆ ದಿನ ರೈಲು ಮಾರ್ಗದ ಅಭಿವೃದ್ಧಿ ಇದು ಮಾಡಿಕೊಟ್ರಂತೇಳಿ. ನಮ್ಮ ಜಿಲ್ಲೆಗೆ ಸಂಬಂಧಪಟ್ಟದ್ದು ಬಳ್ಳಾರಿ ಮತ್ತು ಚಿತ್ರದುರ್ಗಕ್ಕೆ ಸಂಬಂಧ 3,342 ಕೋಟಿ ಮಂಜೂರು ಮಾಡಿಕೊಟ್ರು. ಇಂಥ ಯಾವುದಾದರೂ ಕಾಮಗಾರಿಗಳನ್ನು ಮಾಡಿದ್ರೆ, ರೈಲದ್ದವ್ರೇನು ಮಾಡೋದಿಲ್ಲ, ಕೇಂದ್ರ ಸರ್ಕಾರ ಮಾಡ್ತದ. ಅದರ ರಾಜ್ಯದ್ದು ನಿಮ್ಮ ಉದಾಹರಣೆಗೆ ಆಲ್ಮಟ್ಟಿ ಯೋಜನೆಗೆ 8,000 ಕೋಟಿ ಹೇಳಿ, ಅಧಿಕಾರಕ್ಕೆ ಬರೋದಕ್ಕಿಂತಲೂ ಮುಂಚೆ ಹೇಳಿದ್ರಿ, ನಾವು ಹಿಂದೂ ಹೇಳಿದ್ರಿ 13ರಿಂದ 18ರವರೆಗೂ ಪ್ರತಿ ವರ್ಷ 10,000 ಕೋಟಿ ಕೊಟ್ಟು 5 ವರ್ಷದಲ್ಲಿ 130 TMC ನೀರು ಉಪಯೋಗ ಮಾಡ್ಕೊಳ್ಳಿಕ್ಕೆ ಎಲ್ಲ ತಯಾರಿ ಮಾಡ್ತೇನೆ ಅಂತ ಹೇಳಿದ್ರಿ, ಮಾಡಲಿಲ್ಲ. ಇವತ್ತು ಕೂಡ ಆಲ್ಮಟ್ಟಿಗೆ ಕೃಷ್ಣಾ ಮೇಲ್ದಂಡೆಗೆ ದುಡ್ಡು ಕೊಟ್ಟಿಲ್ಲ. ಬರೀ ಕೇವಲ ಸರ್ಕಾರಿ ನೌಕರ ಸಂಬಳ, ಸಾರಿಗೆ ಮತ್ತು ಬ್ಯಾಂಕಿಂದ ಸಾಲ ತಗೊಂಡದ್ದನ್ನು ರೀಪೇಮೆಂಟ್ಗೆ ಅಸಲು ಬಡ್ಡಿ ಕೊಡ್ಲಿಕ್ಕೆ ಕೂಡ ನಿಮಗೆ ಕೊಡ್ಲಿಕ್ಕೆ ಆಗ್ತಾ ಇಲ್ಲ. ಇಂಥ ಕೆಟ್ಟ ಪರಿಸ್ಥಿತಿ ಒಳಗೆ ನೀವು ಇದ್ದೀರಿ. ನೀವು ಯಾರಿಗೂ ಮಾರ್ಕಸ್ ಕೊಡುವಂಥ ಸ್ಟೇಜ್ದಲ್ಲಿಲ್ಲ. 2 ವರ್ಷದಲ್ಲಿ ಅತಿ ಹೆಚ್ಚು ಕೊಲೆ ಸುಲಿಗೆಗಳಾಗಿದ್ದಾವ, ಹೆಣ್ಣು ಮಕ್ಕಳ ಮೇಲೆ ರೇಪ್ ಆಗಿ ಮರ್ಡರ್ ಆಗಿದಾವ, 3,400 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, 713 ಬಾಣಂತಿಯರ ಸಾವಾಗಿದಾವ.
ಇದೇನು ಕಳೆದ 4 ತಿಂಗಳಲ್ಲಿ 779 ಮಹಿಳೆಯರ ಮೇಲೆ ಅತ್ಯಾಚಾರ ಪ್ರಕರಣಗಳು ವರದಿಯಾಗಿದ್ದಾವ. ಇಂಥ ಆಡಳಿತವನ್ನಿಟ್ಟುಕೊಂಡು ಮತ್ತು ಮೊನ್ನೆ RCB ಸಂದರ್ಭದಲ್ಲಿ ಬೆಂಗಳೂರಲ್ಲಿ 11 ಜನ ಮೃತರಾದರು. ನಿಮಗೆ ಯಾವ ನೈತಿಕತೆ ಇಟ್ಕೊಂಡು ನರೇಂದ್ರ ಮೋದಿಜಿ ಅವ್ರನ್ನ ಟೀಕೆ ಟಿಪ್ಪಣಿ ಮಾಡ್ತೀರಿ ನನ್ಗೆ ಗೊತ್ತಿಲ್ಲ. ಅದಕ್ಕೆ ಸಿದ್ದರಾಮಯ್ಯನವರು ಸುಮ್ಮನೆ ಜನರ ಅಟೆನ್ಷನ್ ಡೈವರ್ಟ್ ಮಾಡೋದಕ್ಕೆ ಮೋಸದ ಮಾತುಗಳನ್ನ ಆಡ್ತಾರ ಅನ್ನೋದು ಜನರಿಗೆ ಗೊತ್ತಾಗಿದೆ. ಜನ ಅವ್ರನ್ನ ತಿರಸ್ಕಾರ ಮಾಡಿದ್ದಾರೆ.
7 ವರ್ಷ ಮೀಟಿಂಗೇ ಹೋಗಿಲ್ಲ.
ಸರ್, ನಾವು ಮೈನಾರಿಟೀಸ್ಗೆ ಅವಾಗ ಯಾವ ಎಷ್ಟು ಕೊಟ್ಟಾರ ಅಥವಾ ಅಂಕಿ ಸಂಖ್ಯೆ ತಮಗೆ ಗೊತ್ತಿಲ್ಲ.
ಯಾವುದು?
ಮೈನಾರಿಟಿ ಕಮ್ಯುನಿಟಿಗೆ ಮೋದಿ ಕೊಟ್ಟಿದ್ದು ಏನಂತ ಅದ್ರಾಗ ಏನು ಮೈನಾರಿಟಿ ರೆಫರೆನ್ಸ್ ಮಾಡಿಲ್ಲ ಅಲ್ಲ, ಏನೂ ಇಲ್ಲ ಸರ್ ಅದ್ರ ಸಲ.
ಹಾ, ಅಲ್ಲ, ಇಲ್ಲ ಇಲ್ಲ, ಐತಿ ಲಿಸ್ಟ್ ಇದೆ, ಲಿಸ್ಟ್ ಇದೆ, ಮಾಡಿದ್ದಾರೆ.
ಇಲ್ಲ, ಹೇಳ್ರಿ, ಈಗ ಹೇಳ್ರಿ ಅಂತ.
ಅಲ್ಲ, ಅದು ಲಿಸ್ಟ್ ಯಾರ ಕೈ ಕೊಟ್ಟನೆ ತಮ್ಮ ತೊಗೊಂಡ್ ಬಾರಿ, ಯಾಕಂದ್ರೆ ಯೋಜನೆಗಳು ಜಾಸ್ತಿ
ಏ ಗನ್ಮ್ಯಾನ್ ಕಡೆ.
ಸಾಕಷ್ಟು ಮೈನಾರಿಟೀಸ್ ಕೆಲಸ ಮಾಡಿದ್ದು ಏನದು?
ಇದ್ದಾವೆ. ಒಂದೇ ನಿಮಿಷ.
ಸರ್, ಮೈನಾರಿಟಿನೂ ಒಂದೇ ಅಲ್ಲ, ದಲಿತರಿಗೆ ಮಾಡಿದ್ ಹೇಳಿಲ್ಲ ಅವರು. ದಲಿತರಿಗೆ ಪಂಚತೀರ್ಥ ಮಾಡೋರು, ಅನೇಕ ಕಾರ್ಯಕ್ರಮ ಮಾಡ್ಯಾರ, ಎಲ್ಲಾನು ಕವರ್ ಆಗಲ್ಲ.
ಎಲ್ಲ ಮಾಡಿದಾರೆ, ಎಲ್ಲ ವರ್ಗಕ್ಕೂ ಮಾಡಿದಾರೆ.
ಮೈನಾರಿಟಿ ಕವರ್ ಆಗ್ಬೇಕಂತ.
ಅಲ್ಲ, ಮೈನಾರಿಟಿನೂ ಕವರ್ ಆಗ್ತದೆ. ಈಗ ನಾನು ನಿಮಗೆ ಹೇಳಿದೆ, ಮುದ್ರಾ ಯೋಜನೆ 52 ಕೋಟಿ ಜನರಿಗೆ ಕೊಟ್ಟಿದ್ರಲ್ಲಿ ಮೆಜಾರಿಟಿ 60% ಮೈನಾರಿಟೀಸೇ ಬರ್ತಾರೆ. 78 ಲಕ್ಷ ಬೀದಿ ವ್ಯಾಪಾರಿಗಳಿಗೆ ಏನು ಹಣ ಕೊಟ್ಟಿದ್ದಾರೆ, ಮೆಜಾರಿಟಿ ಮೈನಾರಿಟೀಸೇ ಬರ್ತಾರೆ, ಮೆಜಾರಿಟಿ ಮೈನಾರಿಟೀಸೇ ಬರ್ತಾರೆ. ಅದಕ್ಕೆ ಮೈನಾರಿಟಿ ಶಿಕ್ಷಣಕ್ಕಾಗಿ ಮಾಡ್ತಾ ಇದ್ದಾರೆ. ಮೈನಾರಿಟಿಗಳಿಗೆ ಹೊರದೇಶಕ್ಕೆ ಹೋಗಿ ಓದಲಿಕ್ಕೂ ಕೂಡ ಕಳೆದ ವರ್ಷ ಹಣ ಮೀಸಲಿಟ್ಟಿದ್ದರು, ಅದಕ್ಕೆ ಮಾಡ್ತಾ ಇದ್ದಾರೆ. ಅವ್ರಿಗೆ ನರೇಂದ್ರ ಮೋದಿಜಿ ಅವ್ರಿಗೆ ಯಾವುದೇ ಜಾತಿ ಬಗ್ಗೆ ಭಾವನೆ ಇಲ್ಲ. ದೇಶದ ಜನ ಒಂದು, ಎಲ್ಲರದು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಕೆಲಸವನ್ನ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ಮಾಡಿದೆ.